ಉಮೇಶ್ ಮುದ್ನಾಳ್ ರವರ ಹೋರಾಟಕ್ಕೆ ಸ್ಪಂದಿಸಿದ ಜಿಲ್ಲಾಡಳಿತ. ಬಾರುಕೋಲು ಖಾಲಿಕೊಡ ಪ್ರದರ್ಶಿಸಿ ಪ್ರತಿಭಟಿಸಿದ ಅಂಚಿನಾಳ ಗ್ರಾಮದ ಗ್ರಾಮಸ್ಥರಿಗೆ ಸ್ಪಂದನೆ. ಹೌದು, ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ಅಂಚಿನಾಳ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಜನ ಜಾನುವಾರುಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಪರಿಹರಿಸದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಹಿನ್ನೆಲೆಯಲ್ಲಿ ಗ್ರಾಮಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ಶೀಘ್ರ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಇಂದು ಗ್ರಾಮಕ್ಕೆ ಭೇಟಿ ನೀಡಿ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮಸ್ಥರು ಎಲ್ಲರೂ ಸೇರಿ ಉಮೇಶ್ ಕೆ ಮುದ್ನಾಳ್ ಅವರಿಗೆ ಸನ್ಮಾನಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ತಗ್ಗು ಗುಂಡಿಗಳಲ್ಲಿ ನೀರು ನಿಂತು ಗಬ್ಬೆದ್ದು ನಾರುತ್ತಿದ್ದು ದನಕರುಗಳು ಇದೇ ಹೊಲಸು ನೀರು ಕುಡಿಯುತ್ತಿವೆ ಎಂದು ಆರೋಪಿಸಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ 4 ಕೊಳವೆ ಬಾವಿ ಕೊರೆಸಿದರು. ನಂತರ ಪೈಪ್ಲೈನ್ ಮಾಡಿ ಗ್ರಾಮಸ್ಥರಿಗೆ ಕುಡಿಯುವ ನೀರು ಮತ್ತು ಗ್ರಾಮ ಸ್ವಚ್ಛತೆ ಮಾಡಲು ಜಿಲ್ಲಾಡಳಿತ ಮುಂದಾಗಿರುವುದು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೊಡ್ಡಪ್ಪ ಗೌಡ, ದೇವಪ್ಪ, ಬಾಗಪ್ಪ, ಗೋವಿಂದಪ್ಪ ಗೌಡ, ಶರಣಪ್ಪ ಪೋಪ, ಮಲ್ಲಪ್ಪ, ನಿಂಗಪ್ಪ, ಪದ್ಮಣ್ಣ, ದೊಡ್ಡಪ್ಪ, ಚಂದ್ರಾಮ, ನಿಂಗಪ್ಪ, ಹನುಮಂತರಾಯ, ಶಿವಪ್ಪ, ಮಲ್ಲಮ್ಮ, ಶಾಂತಂ, ದೇವೇಂದ್ರಮ್ಮ, ನಿಂಗಮ್ಮ, ದುರ್ಗಮ್ಮ, ಅಂಬ್ರಮ್ಮ, ದೇವಕ್ಯಮ್ಮ, ದೇವಮ್ಮ, ಬಡ್ಡೆಮ್ಮ, ಮೌಲಮ್ಮ ಸೇರಿ ಅನೇಕರು ಉಪಸ್ಥಿತರಿದ್ದರು. Devaraja Hugara, NKST4 news, Yadgir.
Yadgir ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಅಂಚಿನಾಳ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಕುಡಿಯ ನೀರು ಮತ್ತು ಮೂಲಭೂತ ಸೌಕರ್ಯ ಇರದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಮಾಡಿ ನನ್ನ ಗಮನಕ್ಕೆ ಬಂದ ಗ್ರಾಮಕ್ಕೆ ಹೋಗಿ ಏನದ ಬಾರ್ಕೋಲು ಮತ್ತು ಖಾಲಿ ಕೊಡಗಳು ಹಿಡಿದು ವಿನೂತನ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸ್ಪಂದಿಸಿ 4 ಕೊಳವೆ ಬಾವಿ ಕೊರೆಸಿ ಮತ್ತು ಸಾರ್ವಜನಿಕ ಸ್ವಚ್ಛತೆ ಮಾಡೋದ್ರಲ್ಲಿ ಮುಂದಾಗಿರ್ತಕ್ಕಂಥದ್ದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ಸಾರ್ವಜನಿಕರು ಇವತ್ತು ಖುಷಿಯಾಗಿದ್ದಾರೆ, ನಮಗೆ ಭಾಳ ಸಂತೋಷ ಅನ್ನೋದು. ಅದಕ್ಕಾಗಿ ಇವತ್ತು ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ಸಾರ್ವಜನಿಕರಿಗೆ ಏನದ ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸಕ್ಕೆ ನಾನು ಮುಂದಾಗಿದ್ದೀನಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಮತ್ತೆ ಮುಂದೆ ಏನಿದ್ರೆ ನನ್ನ ಹತ್ರ ಬರ್ರಿ, ನಾನು ನಿಮ್ಮ ಜೊತೆಗಿರ್ತೀನಿ. ಯಾವುದೇ ಕಾರಣಕ್ಕೆ ಟೀ ಸೂಟು ಅದು ತೊಗೊಂಡು ಯಾರ ಬಗ್ಗೆ ರೊಕ್ಕ ಕೊಟ್ಟು ರೈತರು ಹಾಳಾಗಬಾರ್ದು. ಯಾಕೆ ಹೇಳಕತ್ರಿ, ನಿನ್ನೆ ಇದೇ ಬಗಲಂದ್ರೆ ಹೇಳಿದ್ರು ಕಾಡಂಗೇರಿದ್ದು 65,000 ಕೇಳಿದ್ರು ನಿನ್ನೆ. ಇವತ್ತೆಲ್ಲ ಸಂಡೇ, ಇವತ್ತೂ ಫಿಟ್ ಮಾಡ್ತೀನಿ ರೀ ಫ್ರೀ. 10 ರೂಪಾಯಿ ಹೆಸರು ಬೆಳೆ ಹಾಳಾಗಲ್ಲ. ಹತ್ತಿ ಬೆಳೆದ್ರೆ ಹತ್ತಿ ಬೆಳೆದ್ರೆ ರೇಟ್ ಹೈರಾಣಾಗಿದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಯಾವ ದುಡ್ಡು ಕೊಡ್ಬಾರ್ದು ಅಂತೇಳಿ ಇವತ್ತು ಟ್ರೆಂಡ್ ಇದ್ರು ಕೂಡ ಆಫೀಸರ್ ಕೂಡ ಗುದ್ದಾಡಿ ಇವತ್ತು ಅಲ್ಲಿ ಡಿಸ್ಟಿಕ್ ಅನುಕೂಲ ಮಾಡೀನಿ. ಅಂಥವೇನಿದ್ದಾಗ ನಾನು ದೇವ್ರ ಪೂಜೆ ಮಾಡ್ಕೊಂಡು ನಿಮ್ಮ ಸೇವೆ ಮಾಡ್ಕೊಂಡು ಇರ್ತೀವಿ. ದೇವ್ರು ಅಂದ್ರೆ ನಾನು ಉಳಿಸ್ಯಾನ ಇವಾಗ ಇನ್ನ ಎಷ್ಟು ದಿವಸ ಬದುಕಲಂತಿರ್ತೀನಿ, ಅದನ್ನು ದೇವ್ರ ಇರ್ತಾನೆ, ನೀವು ಸೇವೆ ಮಾಡ್ಕೊಂಡು ದಯವಿಟ್ಟು ಎಲ್ಲರೂ ಒಳ್ಳೆ ವಿಚಾರಗಳನ್ನು ಮೆಲ್ಕಾಕ್ರಿ. ಊರಾಗ ಏನಾಗಿರ್ತಾವ ವೈಯಕ್ತಿಕ ಅಂತವೆಲ್ಲ ತಂದು ಇಲ್ಲಿ ಹಾಕ್ಬಾರ್ದು. ಗುಡಿಯಲ್ಲಿ ಬಂದಾಗ ಎಲ್ಲ ಹನುಮಾನ್ ದೇವ್ರ ಗುಡಿಯಲ್ಲಿ ಬಂದು ಅದೊಂಥರ ಎಲೆಕ್ಷನ್ ಒಳ್ಳೆ ಹಬ್ಬ ಇದ್ದಂಗೆ ಬಣ್ಣ ಆಡಿ ಮೈ ತೊಳ್ಕೊಂಡು ಹೋಗ್ಬೇಕು, ಊರು ಸವಲತ್ತು ಮಾಡೋದು. ಈಗ ನೋಡಿ ಬೋರಿಂಗ್ ಎಷ್ಟಾಗಿರ್ಬೋದು, 4 ಬೋರಿಂಗ್ ಕಳಿಸ್ಬಿಟ್ಟು ಹಾಕ್ಸಿದ್ವಿ, ಪೈಪ್ ಲೈನ್ ಮಾಡಿಸಿದ್ವಿ. ನಾನು ಅಲ್ಲೇ ಒಂದ್ಸಲ ಇಲ್ಲಿ ಬಂದೋಗಿನ, ಅವತ್ತೇನು 10,000 ರೂಪಾಯಿ ಏನು ಖರ್ಚಾಗಿಲ್ಲ ನಿಮ್ದು ಏನು ಖರ್ಚು ಮಾಡ್ಕೊಟ್ಟಿಲ್ಲ ನೀವು ಮಾಡಿಸಿ. ಆದಷ್ಟೇ ನೀವು ಜಾಗೃತರಾಗಿ ರಾಜಕಾರಣಿಗಳು ಅಂದ್ರೆ ಎಲೆಕ್ಷನ್ ಟೈಮ್ನಾಗ ಬಂದು ಅವ್ರವ್ರು ಹೇಳ್ತಾರೆ, ಅನಿವಾರ್ಯ ಅವ್ರು ಅನಿವಾರ್ಯ ಅದ ಅವ್ರದವ್ರು ಮಾಡಲಿ. ನೀವೆಲ್ಲರೂ ಒಗ್ಗಟ್ಟಾಗಿ ಊರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ರಿ ಅಂದ್ರೆ ನಾವಂತೂ ನಿಮ್ಮ ಜೊತೆಗೆ ಇರೇ ಇರ್ತೀವಿ. ನೀವು ಯಾವಾಗ ಕರೆದ್ರೂ ನಾವು ಬರ್ತೀವಿ. ಬಟ್ ನಮಗೆ ಆರಾಮಿರ್ಲಿಲ್ಲ ಸಲುವಾಗಿ ಒಂದು ತಿಂಗಳ ರೆಸ್ಟ್ ಇದ್ದಕ್ಕೆ ಈ ಕಡೆ ಬರೋಕ್ಕಾಗಿಲ್ಲ. ಈಗ ನಿಮ್ಮ ಜೊತೆಗೆ ಇರ್ತೀವಿ, ಯಾವಾಗನ ಬಂದು ಇಂಥ ಕೆಲಸ ಹೇಳ್ರಿ ನಾವು. ಮತ್ತೆ ಎಲೆಕ್ಷನ್ ಟೈಮ್ನಾಗ ನಾವು ಇಲ್ಲಿಗೆ ಬರಲ್ಲ. ಅವರು ನೀವು ಅಲ್ಲ ಅಡಿತಂಡು ಅವರ ಹೊಡಿತಾರ, ಪೊಲೀಸರು ಹೊಡಿತಾರ, ಅವರು ನಾನಂತೂ ನಿಮ್ಮ ಜೊತೆಗೆ ಅದಾಗಿ ಎಲೆಕ್ಷನ್ ಆಗಿ ತಿರುಗಿ ಮರ್ದಿಸ್ ನಿಮ್ಮ ಜೊತೆಗೆ ಇರ್ತೀನಿ. ಆದಷ್ಟು ಒಳ್ಳೆ ವಿಚಾರಕ್ಕೆ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಏನಿದ್ದಾಗ 4 ಬೋರಿಂಗ್ 4 ಬೋರಿಂಗ್ ಒಂದು ಮೋಟರ್ ಕಳಿಸಿ ಪೈಪ್ ಲೈನ್ ಆಯ್ತು. ಮತ್ತೆ ಊರನ್ನ ಸ್ವಚ್ಛ ಹೊಡೆದು ಬ್ಲೀಚಿಂಗ್ ಪೌಡರ್ನ ಅದೆಲ್ಲ ಮಾಡಿಸ್ಬೇಕು. ನನ್ನ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡಿದ್ವಿ. ಬಾಯಿನ ಸ್ವಚ್ಛ ಆಗಿದ್ರು, ಮತ್ತೆ ಆ ಬಾಯಿನ ಸ್ವಚ್ಛ ಮಾಡಿದ್ರು, ಅದೆಲ್ಲ ಯಾರನ್ನ ಕರ್ಕೊಂಡು ಆದಷ್ಟು ಮಾಡಿದ್ವಿ. ಮತ್ತೆ ಮುಂದೆ ಏನಿದ್ವು ಅಂದ್ರೆ ನಾನು ನಿಮ್ಮ ಜೊತೆಗೆ ಇರ್ತೀನಿ, ಮಾಡ್ತಕ್ಕಂಥ ವ್ಯವಸ್ಥೆ ಆಗಲಿ. ಈಗ ಆ ಮೆಂಬರ್ ಮಾಡ್ರೆ ಇವ್ರ ಮೆಂಬರ್ ಮಾಡ್ರೆ ಪ್ರಶ್ನೆ ಬರಲ್ಲ. ಅದು ಯಾರ್ದ ಈಗ ಅಧಿಕಾರಿಗಳು ಅಲ್ಲಿ ಮೇಲೆ ಹೇಳಂತದ್ದು ಬೇಕು. ನಾನು ಇದ್ದಿದ್ದೀನಿ ಜಿಲ್ಲಾ ಕೇಂದ್ರದ, ನಾನು ಅಲ್ಲಿ ಇರ್ತೀನಿ, ಆಫೀಸ್ಗೆ ಹೋಗ್ತೀನಿ, ಹೇಳ್ತೀನಿ. ಅದು ಏನು ಕೆಲಸ ಆಗ್ತಲ್ಲ ಮಾಡ್ರಿ, ಮಾಡ್ಲಿಲ್ಲ ಅಂದ್ರೆ ಆಗಲ್ಲ ಅಂತ ಬರ್ದು ಕೊಡ ಅಂದ್ರೆ ನಾವು ಭೇದಿಸಿದ್ರೆ ಕೆಲಸ ಆಗ್ತವೆ. ಯಾರು ಮಾಡ್ಕಿರ್ತಾರೆ ಸಣ್ಣ ಪುಟ್ಟ ಅದಕ್ಕೊಂದು ಟೆಂಡರ್ ಕೊಡ್ಲಕತ್ತಾರ. ನೀನೇ ಮತ್ತೆ ಮಾತಾಡಿನಿ, ಯಾವ್ದಕ್ ಹೋಗಿದ್ದೆ ಮೊನ್ನೆ, ಯಾವ್ದಕ್ ಹೋಗಿದ್ದಪ್ಪ ನೀನೇ ಯಾವ್ದು ಬೈಕಿದ್ದಿಲ್ಲ ಅದು? ಇಲ್ಲ ಇಲ್ಲ ಇಲ್ಲ, ಅದೇ ಅದು ತುಂಬ ಸವತಿ ನೀವ್ ಆಯ್ತು ಮಾಡಿದ್ರಿ. ಬಟ್ ನಿಮಗೇನದ ಅದಕ್ಕ ಇದು ಒಂದು ಕಾಲ ಎಲ್ಲ ಸೂರು ಲಿಸ್ಟ್ ತೊಂದ್ರ. ನಾನು ಇದಕ್ಕೆ ಹೋಗಿದ್ದೆ ಯಾವ್ದು ಮೊನ್ನೆ ಫಸ್ಪುಲ್ ಹೋದ್ರೆ ಎರಡು ಕಟ್ಟಾವ. ಮತ್ತೆ ನಾನು ಅದು ಮಾಡೋಣ ಇಲ್ರಿ, ಅದಕ್ಕೆ ಟೆಂಡರ್ ಕೊಟ್ರ ಎಲ್ಲ.